ವೀಕ್ಷಕರೇ, ಇದು Magadi ಕ್ಷೇತ್ರ ಸಾವನದುರ್ಗದ ಸಾವಂತಿ ಬೆಟ್ಟದಿಂದ ನಮ್ಮ ವೀರಭದ್ರ ಸ್ವಾಮಿ ಮತ್ತು ಭದ್ರಕಾಳಿ ಸಮೇತ ಇಲ್ಲಿ ನೆಲೆಯಾಗಿದ್ದಾರೆ. ಇದಕ್ಕೆ ಪೂರ್ವಿಕರು ದೇವಸ್ಥಾನವನ್ನು ಕಟ್ಟಿದ್ದಾರೆ. ಇವತ್ತು ಇದಕ್ಕೆ ಒಂದು ರಾಜಗೋಪುರ ಇಲ್ಲ. ಆ ರಾಜಗೋಪುರವನ್ನು 2026ನೇ ಇಸ್ವಿಯಲ್ಲಿ ಪ್ರಾರಂಭವನ್ನು ಮಾಡಬೇಕು ಅಂತೇಳಿ ನಮ್ಮ LV ಟ್ರಾವೆಲ್ಸಿನ ಪರಮಶಿವಯ್ಯನವರು ಮತ್ತು ಅಲ್ಲಿರುವಂಥ ಎಲ್ಲ ಅರ್ಚಕರು ಮತ್ತು ಇಲ್ಲಿನ ಒಂದು ಸದಸ್ಯರು ಗೋಪಾಲ್ ಶೆಟ್ಟರು ಎಲ್ಲರೂ ಸೇರಿ ಇವತ್ತು ಒಂದು ಮುಹೂರ್ತವನ್ನು ಇಟ್ಟು ಇವತ್ತು ಆ ಕಲ್ಲನ್ನು ತೆಗೆದು ಮತ್ತು ಪುನರಾವರ್ತಿ ಬುನಾದಿಯನ್ನು ಹಾಕಿ ಇದು ಅತಿ ಎತ್ತರದ ರಾಜಗೋಪುರ ಮಾಡಲಿಕ್ಕೆ ಪ್ರಾರಂಭವನ್ನು ಮಾಡ್ತಾ ಇದ್ದಾರೆ. ಆ ಕಾರ್ಯಕ್ರಮಕ್ಕೆ ನನಗೂ ಸಹ ಹೇಳಿದ್ರು, ನಾನು ಬಂದಿದ್ದೆ. ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ, ಭದ್ರಕಾಳಿ ವೀರಭದ್ರ ಸ್ವಾಮಿಲಿ ಇವು ಹಿಡಿಯುವಂಥ ಕಾರ್ಯ ಯಶಸ್ವಿಯಾಗಿ ಸುಗಮವಾಗಿ ಕಾರ್ಯ ನೆರವೇರಲಿ. ಭಕ್ತರ ಎಲ್ಲರ ಹೃದಯದಲ್ಲಿ ಆ ಭಗವಂತ ಇದ್ದಾನೆ. ಎಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸಿ ಸಹಾಯಧನವನ್ನು ಮಾಡಿ ಇದಕ್ಕೆ ಒಂದು ಕಳಸ ಪಡೆದುವಂಥ ಸಾವನದುರ್ಗಕ್ಕೆ ಎಲ್ಲರೂ ಸೇರಿ ದುಡಿಯೋಣ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಸಮುಲ್ಲೇಖನ ಬಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಭದ್ರಕಾಳಿ ಸಹಿತ ಶ್ರೀ ಸಾವಂತಿ ವೀರಭದ್ರೇಶ್ವರ ಸ್ವಾಮಿಯವರಲ್ಲಿ ನಮಸ್ಕರಿಸಿ ಈ ದಿವಸ ನಾವು ರಾಜಗೋಪುರ ನಿರ್ಮಾಣ ಅಂದರೆ ಗುದ್ಲಿ ಪೂಜೆ ಅಂತ ಹೇಳಿ ನಾವು ಈ ಕಾರ್ಯಕ್ರಮವನ್ನು ಸುಮಾರು 3-4 ತಿಂಗಳಿಂದ ಇದ್ರ ಬಗ್ಗೆ ಮಾತಾಡ್ತಾ ನಾವು ಪರಮೇಶ್ವರವ್ರ ಹತ್ರ ಚರ್ಚೆ ಮಾಡಿ ನಾವು ಮಾಡಲೇಬೇಕು ಅಂತ ಹೇಳಿ ತುಂಬ ಹಠವನ್ನು ಹಿಡಿದಾಗ ಪರಮೇಶ್ವರ ಮುಂದೆ ಬಂದು ನಾನು ಅವ್ರ ಮನೆಗೆ ತುಂಬ ರಿಕ್ವೆಸ್ಟ್ ಮಾಡಿಕೊಂಡೆ. ಅವ್ರು ಖಂಡಿತ ಆಗಲಿ ಮಾಡ್ತೀವಿ ಅಂತ ಹೇಳಿ ಜೊತೆ ಕೃಷ್ಣಮೂರ್ತಿ ಅವ್ರ ಸರ್ ಬಂದಾಗ ಹೇಳ್ಕೊಂಡೆ. ನಾನು ಅವ್ರ ಹತ್ರ ಹೇಳ್ಕೊಂಡಿದ್ದೆ, ಕೃಷ್ಣಮೂರ್ತಿ ಅವ್ರ ಹತ್ರ, ಇದು ರಾಜಗೋಪುರ ನಿಮ್ದು ಆಗ್ಬೇಕು ಸರ್ ಅಂತ, ಖಂಡಿತ ಮಾಡ್ಕೊಡ್ತೀವಿ ಅಂತ ಅವ್ರು ಭರವಸೆ ಕೊಟ್ಟರು. ಅದರಂತೆ ಇವತ್ತು ಒಂದು ಒಳ್ಳೆ ದಿನವನ್ನು ಈ ರಾಜಯೋಗದಲ್ಲಿ ಮಾಘಮಾಸ ರಾಜಯೋಗದಲ್ಲಿ ನಾವು ಈ ಕೆಲಸವನ್ನು ಶುರು ಮಾಡಿ ನಿನ್ನೆಯಿಂದ ಒಳ್ಳೆ ಪೂಜೆಗಳೆಲ್ಲ ಆಗಿದೆ. ತುಂಬ ಚೆನ್ನಾಗಿ ಪೂಜೆ, ನಮ್ಮ ವೈದಿಕರು ಒಂದು 30 ಜನ ವೈದಿಕರು ಬಂದಿದ್ದರು, ಒಳ್ಳೆ ಪೂಜೆಗಳನ್ನೆಲ್ಲ ಮಾಡಿಕೊಟ್ಟಿದ್ದಾರೆ. ತುಂಬ ಯಶಸ್ವಿಯಾಗಿ ಇವತ್ತುವರೆಗೂ ಚೆನ್ನಾಗಿ ಕಾರ್ಯಕ್ರಮ ಆಗಿದೆ. ಇವತ್ತಿನ ದಿವಸ ನಾವು ಪುಷ್ಪಾರ್ಚನೆ ಮಹಾಮಂಗಳಾರತಿಯನ್ನು ಸಾಹೇಬರ ಅಧ್ಯಕ್ಷತೆಯಲ್ಲಿ ಮತ್ತು ನಮ್ಮ ಗೋಪಾಲ್ ಶೆಟ್ಟರ್ ಅವರ ಅಧ್ಯಕ್ಷತೆಯಲ್ಲಿ ಕೃಷ್ಣಮೂರ್ತಿಯವರ ಸೇವಾರ್ಥದಾರದಲ್ಲಿ ಅವರ ಒಂದು ನಿಷ್ಠೆಯಿಂದ ಅವರು ನಮ್ಮ ಸೇವಾರ್ಥ ಇರಲಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಅವರ ಸೇವಾರ್ಥದಲ್ಲಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಸದಾ ಭಗವಂತ ಎಲ್ಲರಿಗೂ ಸಹ ಒಳ್ಳೇದು ಮಾಡಲಿ ಅಂತೇಳಿ ಆ ಭದ್ರಕಾಳಿ ಸಮೇತ ವೀರಭದ್ರನಲ್ಲಿ ಪ್ರಾರ್ಥನೆ ಮಾಡ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ವೀರಭದ್ರೇಶ್ವರ.
ಶ್ರೀ ಸಾವಂದಿ ವೀರಭದ್ರ ಸ್ವಾಮಿ ಭದ್ರಕಾಳಿ ಸಮೇತ ವೀರಭದ್ರ ಸ್ವಾಮಿ ನೆನೀತ ಇವತ್ತು ನಾವೇನು ಪಾಯ ಪೂಜೆ ಮಾಡೋದಕ್ಕೆ ಅಂತ ಹೊರಟಿದ್ದೀವಿ. ಈ ಸಾವಂದಿ ವೀರಭದ್ರ ಸ್ವಾಮಿ ದೇವಸ್ಥಾನ ಬಂದು ಮುಜರಾಯಿ ಇಲಾಖೆಗೆ ಸೇರಿದ್ದು. ಸುಮಾರು 40 ವರ್ಷದಿಂದ ಗೋಪಾಲ್ ಶೆಟ್ರು ಮತ್ತು ಅವರ ಟೀಮ್ ಏನು ಅಭಿವೃದ್ಧಿ ಮಾಡೋದಕ್ಕೆ ಇಷ್ಟು ವರ್ಷ ಶ್ರಮಪಟ್ಟು ಸಣ್ಣ ಸಣ್ಣ ಅಭಿವೃದ್ಧಿಗಳಿಂದ ಹಿಡಿದು ದೊಡ್ಡ ಅಭಿವೃದ್ಧಿವರೆಗೂ ಈಗ ಮಾಡ್ಕೊಂಡು ಬಂದಿದ್ದಾರೆ. ಸುಮಾರು 40 ವರ್ಷದಿಂದ ತುಂಬ ಲಕ್ಷಾಂತರ ಭಕ್ತಾದಿಗಳು ಸೇರಿ ದೊಡ್ಡ ಮಟ್ಟದ ದೇವಸ್ಥಾನಕ್ಕೆ, ರಾಜಗೋಪುರಕ್ಕೆ, ದಾಸೋಹ ಭವನಕ್ಕೆ ಮತ್ತು ತೇರು ನಿರ್ಮಾಣ ಮಾಡೋದಕ್ಕೆ ಅಂತ ಏನು ದುಡ್ಡನ್ನ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ, ಅದು ಪ್ರಯುಕ್ತ ಈಗ ಅವ್ರು 40 ವರ್ಷದಿಂದ ಪಟ್ಟಿರೋ ಪರಿಶ್ರಮದ ಪ್ರಯುಕ್ತ ಇಲ್ಲಿ ಎರಡು ಸರ್ಕಾರದಿಂದ ಎರಡು ಕಮಿಟಿ ನೇಮಕ ಆಗಿದೆ. ಒಂದು ಅಭಿವೃದ್ಧಿ ಕಮಿಟಿ, ಅಭಿವೃದ್ಧಿ ಕಮಿಟಿಗೆ ಬಂದು ಗೋಪಾಲ್ ಶೆಟ್ಟರು ಅಧ್ಯಕ್ಷರಿರ್ತಾರೆ. ಅವ್ರು 40 ವರ್ಷದಿಂದ ಯಾರು 9-10 ಜನ ಜೊತೆಯಲ್ಲಿದ್ದರು ಅವರೆಲ್ಲ ಡೈರೆಕ್ಟರ್ ಆಗಿ ನಿಂತ್ಕೊಂಡು ಹಂಗೆ ಕಂಟಿನ್ಯೂ ಆಗ್ತಾರೆ. ಸರ್ಕಾರದಿಂದ ಇಲ್ಲಿ ಏನೇ ಅಭಿವೃದ್ಧಿ ಮಾಡಬೇಕಾದ್ರೂ ಗೋಪಾಲ್ ಶೆಟ್ಟರ್ ಅಧ್ಯಕ್ಷತೆಯಲ್ಲಿ ಆಗಬೇಕು ಅಂತ ಸರ್ಕಾರದಿಂದ ಆದೇಶ ಆಗಿದೆ. ಇದ್ರ ಮೇಲೆ ಮತ್ತೆ ಇನ್ನೊಂದು ಮ್ಯಾನೇಜ್ಮೆಂಟ್ ಕಮಿಟಿ ಅಂತ ಮಾಡಿದ್ದಾರೆ. ಅದರಲ್ಲಿ ನನ್ನ ಸ್ನೇಹಿತರಾದ ವಿಜಯಣ್ಣ, ನಮ್ಮ ಮಾದೇವಣ್ಣ, ನೀಲಕ್ಕ, ನಾವೆಲ್ಲ ಒಂದು 9 ಜನ ನಮ್ಮನ್ನ ಸಪರೇಟ್ ಮಾಡಿ ಮ್ಯಾನೇಜ್ಮೆಂಟ್ ಕಮಿಟಿ ಮಾಡಿದ್ದಾರೆ. ನಾವೆರಡು ಕಮಿಟಿಯವರು ಸೇರಿಕೊಂಡು 3-4 ತಿಂಗಳಿಂದ ಸತತ ಪ್ರಯತ್ನ ಮಾಡಿ ಇವತ್ತು ಈ ಒಳ್ಳೆ ದಿನನ ಸೆಲೆಕ್ಟ್ ಮಾಡಿಕೊಂಡು ನಮ್ಮ ಅಧ್ಯಕ್ಷರು ಗೋಪಾಲ್ ಶೆಟ್ಟರ್ ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ಪಾಯ ಪೂಜೆನ ನಾವು ಮಾಡಿದ್ದೀವಿ. ಬೆಳಗ್ಗೆಯಿಂದ ಎಲ್ಲ ಪಾಯ ಪೂಜೆ ಆಗಿದೆ. ಈಗ 11:45ಗೆ ಇವತ್ತಿಂದ ಏನು ಕೆಲಸ ಶುರು ಆಗುತ್ತೆ, ನಿರಂತರವಾಗಿ 2 ವರ್ಷ ಕೆಲಸ ನಡೀತದೆ. ಇದಕ್ಕೆ ಬೇಕಾದಂಥ ಒಟ್ಟು ಬಜೆಟ್ 3 ಕೋಟಿ ರೂಪಾಯಿ ಒಟ್ಟು ಬಜೆಟ್ ಇದೆ. ಒಂದು ದಾಸೋಹ ಭವನ ಕಟ್ಟೋದು, ಒಂದು 20ಕ್ಕೆ 100, ಆಮೇಲೆ ಒಂದು ತೇರು, ಮತ್ತೆ ಈ ರಾಜಗೋಪುರ 3ರಿಂದ 3 ಕೋಟಿ ರೂಪಾಯಿ ಬಜೆಟ್ ಇದೆ. ಆ 3 ಕೋಟಿ ಬಜೆಟಲ್ಲಿ ನಮ್ಮ ಅಧ್ಯಕ್ಷರಾದ ಗೋಪಾಲ್ ಶೆಟ್ಟರ್ ಅವರ ನೇತೃತ್ವದಲ್ಲಿ 1 ಕೋಟಿ 20 ಲಕ್ಷ ಇದುವರೆಗೂ ಕಲೆಕ್ಟ್ ಆಗಿದೆ. ಇನ್ನು 1 ಕೋಟಿ 60 ಲಕ್ಷ ಬೇಕಾಗಿದೆ. ಎಲ್ಲ ದಾನಿಗಳಲ್ಲಿ, ವೀರಭದ್ರ ಸ್ವಾಮಿ ಭಕ್ತರಲ್ಲಿ, ಸಾವನದುರ್ಗದ ಜನತೆಯಲ್ಲಿ ಯಾರು ವೀರಭದ್ರ ಸ್ವಾಮಿ ಆಶೀರ್ವಾದದಿಂದ ಬೆಳೆದಿದ್ದೀವಿ ನಮ್ಮಂಥ ಭಕ್ತರು ಮುಂದೆ ಬಂದು ಈ ಗೋಪಾಲ್ ಶೆಟ್ಟರ್ ಅವ್ರ ನೇತೃತ್ವದಲ್ಲಿ 1 ಕೋಟಿ 60 ಲಕ್ಷ ಏನು ನಮಗೆ ಬೇಕಾಗಿದೆ, ಈಗ 1 ಕೋಟಿ 30 ಲಕ್ಷ ಏನಿದೆ, ಇದ್ರ ಜೊತೆಗೆ ಬೇಕಾಗಿರೋ 1 ಕೋಟಿ 60 ಲಕ್ಷನ ಎಲ್ಲರೂ ಕೊಟ್ಟು ಸಹಕರಿಸಿ ನಮಗೆ ಈ ರಾಜಗೋಪುರ ಮತ್ತು ದಾಸೋಹ ಭವನ ಮತ್ತು ತೇರ್ನ ಕಟ್ಟೋದಕ್ಕೆ ಸಹಕಾರ ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊತೀವಿ. ಇದ್ರ ಜೊತೆಗೆ ನಾವು ಯಾರು 1 ಲಕ್ಷ ರೂಪಾಯಿ ಕೊಡ್ತಾರೆ, ನೀವು ಯಾವತ್ತು 1 ಲಕ್ಷ ರೂಪಾಯಿ ಮೇಲ್ ಕೊಡ್ತೀರಾ, ಆ 1 ಲಕ್ಷ ರೂಪಾಯಿ ಮೇಲ್ ಕೊಡೋರ್ಗೆ ಇಲ್ಲೊಂದು ಅಮೃತ ಶಿಲೆ ನಿಲ್ಲಿಸಿ ಅದರಲ್ಲಿ ಅವರ ಹೆಸರನ್ನ ಕೆತ್ತಿಸ್ತೀವಿ. ಅವರ ಹುಟ್ಟದ ಹಬ್ಬದ ದಿನ ರುದ್ರಾಭಿಷೇಕ ಮಾಡ್ತೀವಿ. ಅವ್ರ ಕುಟುಂಬದವ್ರು ಬಂದ್ರೆ ಉಳ್ಕೊಳ್ಳೋಕೆ ಜಾಗ ಮಾಡ್ಕೊಡ್ತೀವಿ. 50,000 ರೂಪಾಯಿ ಕೊಟ್ಟವ್ರಿಗೆ ಅದೇ ಥರ ಕೆತ್ತನೆ ಇರ್ತದೆ. ಅವ್ರ ಹೆಸರು ಕೂಡ ಇಲ್ಲಿ ದಾಸೋಹ ಭವನದಲ್ಲಿ ಅಥವಾ ನಮ್ಮ ಈ ರಾಜಗೋಪುರ ಅಮೃತ ಶಿಲೆಯಲ್ಲಿ ಅವ್ರ ಹೆಸರು ಇರ್ತದೆ. ಇದು 4 ಜನಕ್ಕೋಸ್ಕರ ಮಾಡ್ತಿರೋಂಥ ಕೆಲಸ. ದಯವಿಟ್ಟು ಅಭಿವೃದ್ಧಿ ಸಮಿತಿ ಅಧ್ಯಕ್ಷರಾಗಿರುವಂಥ ಗೋಪಾಲ್ ಶೆಟ್ಟರ್ ಅವ್ರನ್ನ ತಾವು ಏನೇ ಸಂದಾಯ ಮಾಡೋದಿದ್ರೆ ಬಂದು ಕಾಣ್ಬೋದು. ಇದು ಮುಜರಾಯಿ ಇಲಾಖೆ ಆಗಿರೋದ್ರಿಂದ ನಮ್ಮ ಪಾಲ್ಪತ್ತೆದಾರ ದೇವರಾಜ್ ಅವರು ಇರ್ತಾರೆ. ದೇವರಾಜ್ ಅವರು ಯಾವಾಗೂ ಸದಾ ಆಫೀಸಲ್ಲಿ ದೇವಸ್ಥಾನದಲ್ಲಿ ಇರ್ತಾರೆ. ಅವ್ರಿಗೇನು ಸಪ್ರೇಟ್ ಆಫೀಸ್ ಮಾಡಿಕೊಡ್ತಾ ಇದೆ ಈಗ. ಆ ಆಫೀಸಲ್ಲಿ ಅವ್ರನ್ನ ಕಾಣೋದು, ನಿಮ್ಮನ್ನ ಮೀಟ್ ಆಗೋದಕ್ಕೆ ನಮ್ಮ ಅಧ್ಯಕ್ಷರು ಬರ್ತಾರೆ, ತಮ್ಮನ್ನು ಕಾಣ್ತಾರೆ. ತಮ್ಮನ್ನು ಕೂಡ ಗೌರವದಿಂದ ನಿಮ್ಗೆ ಏನೇನು ಬೇಕಾದಂಥ ಈ ದೇವಸ್ಥಾನದಲ್ಲಿ ಆಗುವಂಥ ಎಲ್ಲ ಪೂಜೆಗಳಿಗೆ ತಮ್ಮನ್ನ ಇನ್ವಾಲ್ವ್ ಮಾಡ್ತೀವಿ. ಇದು ಸದುಪಯೋಗ ಪಡ್ಕೊಳ್ಳಿ. ಈ ವೀರಭದ್ರ ಸ್ವಾಮಿ ಆಶೀರ್ವಾದ ಸದಾ ಇರಲಿ. ಯಾರು ಈ ದೇವಸ್ಥಾನನ ನಿಂತ್ಕೊಂಡು ಮುಂದುವರಿಸಿ ಬೆಳೆಸ್ಕೊಂಡು ಹೋಗ್ತೀರಾ, ನಿಮ್ಮ ತಲಾತಲಾಂತರವರೆಗೂ ನಿಮ್ಮ ಹೆಸರಿರೋ ಥರ ಇಲ್ಲಿ ನಿಮ್ಮ ಹೆಸರನ್ನ ಉಳಿಸೋ ಜವಾಬ್ದಾರಿ ಮ್ಯಾನೇಜ್ಮೆಂಟ್ ಕಮಿಟಿದಾಗಿರ್ತದೆ.
ಮುಂದಿನ ದಿನಗಳಲ್ಲಿ ದಾಸೋಹ ತುಂಬಾ ದೊಡ್ಡ ಮಟ್ಟಕ್ಕೆ ನಡಿಬೇಕು ಅಂತ ನಾವು ಗೋಪಾಲ್ ಶೆಟ್ಟರ್ ಅವ್ರ ಮಗ ಆದ ಹರೀಶ್ ಅವ್ರ ನೇತೃತ್ವದಲ್ಲಿ ನಾವೀಗ ಧರ್ಮಸ್ಥಳ ಹೋದ್ರೆ ಅಥವಾ ಹೊರನಾಡು ಶೃಂಗೇರಿ ಹೋದ್ರೆ ಸಪರೇಟ್ ದಾಸೋಹ ಒಂದಿರುತ್ತೆ. ಅದೇ ತರ ಇಲ್ಲಿ ಪ್ರತಿನಿತ್ಯ ಕನಿಷ್ಠ ಪಕ್ಷ 500ರಿಂದ 1000 ಜನ ಊಟ ಮಾಡೋದಕ್ಕೆ ದಾಸೋಹ ಭವನ ಕಟ್ಟಕ್ಕೆ ಹೊರಟಿದ್ದೀವಿ. ಅದಕ್ಕೆ ಅಧ್ಯಕ್ಷತೆಯನ್ನು ಹರೀಶ್ ಅವ್ರಿಗೆ ಕೊಡೋದು ಅಂತ ತೀರ್ಮಾನ ಮಾಡಿದ್ದೀವಿ. ಮ್ಯಾನೇಜ್ಮೆಂಟ್ ಕಡೆಯಿಂದ, ಮ್ಯಾನೇಜ್ಮೆಂಟ್ ಕಮಿಟಿ ಕಡೆಯಿಂದ ನನ್ನ ಸ್ನೇಹಿತರುಗಳು ಎಲ್ಲ ಸಹಕಾರ ಮಾಡೋದಕ್ಕೆ ಪೂಜಾರರುಗಳಾಗ್ಬೋದು, ಐನೂರುಗಳಾಗ್ಬೋದು ರೆಡಿ ಇದ್ದೀವಿ. ನನ್ನ ಸ್ನೇಹಿತರಾದ ಶ್ರೀ ಡಾಕ್ಟರ್ HM ಕೃಷ್ಣಮೂರ್ತಿ ಅವರು ಏನು ಒಂದು 3-4 ವರ್ಷದಿಂದ ನನ್ನ ಜೊತೆಯಲ್ಲಿ ಓಡಾಡಿಕೊಂಡು ಈ ದೇವಸ್ಥಾನ ರಾಜಗೋಪುರ ಕಟ್ಟೋದಕ್ಕೆ ನಮ್ಮ ಮೈಸೂರು ಲೋಕೇಶ ಪೂಜಾರರು ಐನೂರು ಹೇಳಿದಾಗ ನಾನು ಇರ್ತೀನಿ ನಿಮ್ಮ ಒಟ್ಟಿಗೆ ಅಂತ ನಂಗೆ ಧೈರ್ಯ ಕೊಟ್ಟರು. ಅವ್ರ ಧೈರ್ಯದ ಮೇಲೆ ನಾನು ಇದೀನಿ ಮಾಡೋಣ ಅಂತ ಧೈರ್ಯ ಕೊಟ್ಟಂಥ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಗೋಪಾಲ್ ಶೆಟ್ಟರ್ ಅವರ ಧೈರ್ಯದ ಮೇಲೆ ಈ ಕಾರ್ಯಕ್ರಮನ ಶುರು ಮಾಡಿದ್ದೀವಿ. ನಿಮ್ಮೆಲ್ಲರ ಸಹಕಾರ ಹೀಗೆ ಇರಲಿ. LV travel ಕಡೆಯಿಂದ ಎಲ್ಲಿ ಯಾವಾಗ ಏನು ಶಾರ್ಟೇಜ್ ಆಗುತ್ತೆ ಅದಕ್ಕೆ ಕೈ ಜೋಡಿಸೋದಕ್ಕೆ ರೆಡಿ ಇದೆ. 1 ಕೋಟಿ 60 ಲಕ್ಷ ಬೇಕಾಗಿದೆ. ಇದರಲ್ಲಿ ಎಷ್ಟು ಶಾರ್ಟೇಜ್ ಆದರೂ ಕೂಡ LV company ಅವ್ರ ಜೊತೆಗೆ ನಿಂತ್ಕೊಂಡು ಕಟ್ಕೊಡೋಕ್ಕೆ ಸಹಕಾರ ಮಾಡ್ತದೆ. ದಯವಿಟ್ಟು ಎಲ್ಲರೂ ಕೂಡ ಕೈಗೆ ಕೈ ಜೋಡಿಸಿ. ಇಲ್ಲಿ ನಾವು ಹಲವಾರು ಯೋಜನೆ ಮಾಡಿದ್ದೀವಿ. ಸಿಮೆಂಟ್ ಕೊಡೋರು ಸಿಮೆಂಟ್ ಕೊಡ್ಬೋದು, ಕಬ್ಬಣ ಕೊಡೋರು ಕಬ್ಬಣ ಕೊಡ್ಬೋದು. ಕಟ್ಟೋದಕ್ಕೆ ದುಡ್ಡು ಕಾಸು ಒಂದೇ ಅಂತಲ್ಲ, ನಿಮ್ಗಳ ಕೈಯಲ್ಲಿ ಏನಾಗುತ್ತೆ ಅದನ್ನ ಸಹಾಯ ಮಾಡ್ಬೋದು. ಆದ್ರೆ ಅದಕ್ಕೊಂದು ಕಮಿಟಿ ಇರುತ್ತೆ, ಒಬ್ಬ ವ್ಯಕ್ತಿ ಇರ್ತಾನೆ. ಅವ್ರು ಎಲ್ಲಿ ಕಬ್ಬಣ ಯಾವ ಥರ ಕಬ್ಬಣ ಹೇಳ್ತಾರೆ, ಯಾವ ಥರ ಸಿಮೆಂಟ್ ಹೇಳ್ತಾರೆ, ಅದೇ ಮಾತ್ರ ನಾವು ತಗೋತೀವಿ. ಯಾಕಂದ್ರೆ ಎಲ್ಲನೂ ಸ್ಟ್ಯಾಂಡರ್ಡಾಗಿ ಕಟ್ಸ್ಬೇಕು, ಸಾವಿರಾರು ವರ್ಷ ಇರಬೇಕು. ಆ ದೃಷ್ಟಿಯಲ್ಲಿ ಕೆಲಸ ಮಾಡಕ್ಕೆ ಕೊಟ್ಟಿದ್ದೀವಿ. ಇದಕ್ಕೆ ಇದುವರೆಗೂ ಶ್ರಮಿಸಿದಂಥ ಗೋಪಾಲ್ ಶೆಟ್ರು ಮತ್ತೆ ಟೀಮ್ಗೆ, ಶಿವಕುಮಾರ್ ಐನವ್ರಿಗೆ, ಶಿವನಂಜಪ್ಪ ಅವ್ರಿಗೆ, ಇವರೆಲ್ಲರಿಗೂ ವೀರಭದ್ರ ಸ್ವಾಮಿ ಒಳ್ಳೇದು ಮಾಡಲಿ. ಅವ್ರಗಳ ಪರಿಶ್ರಮದಿಂದ ಈ ರಾಜಗೋಪುರ ಅಭಿವೃದ್ಧಿ ಅವ್ರು ಇವತ್ತಿನವರೆಗೂ ಪಟ್ಟಿರೋ ಶ್ರಮ ಮುಂದಕ್ಕೆ ಅವ್ರ ಆಸೆ ಪ್ರಕಾರ ಈಡೇರ್ಲಿ ಅಂತ ಆ ಭಗವಂತನಲ್ಲಿ ಕೇಳ್ಕೊತೀನಿ. Thank you. ಅಧ್ಯಕ್ಷರು ಮಾತಾಡಿದಾರೊಬ್ಬರನ್ನ ಕರೆದು, ಯಾರು ತೇರ್ಗೆ 2-2 ಲಕ್ಷ ರೂಪಾಯಿ ಕೊಡ್ತಾರೆ, ತೇರಲ್ಲೇ ಅವ್ರ ಹೆಸರನ್ನ ನಾವು ಒಂದು ಪಟ್ಟಿ ತರ ಮಾಡಿ ಆ ಪಟ್ಟಿಗೆ ಒಂದೊಂದು ಸ್ಟೇಜ್ಗೆ ಹಾಕ್ಸ್ತೀವಿ. ಯಾರು 2 ಲಕ್ಷ ಕೊಡ್ತಾರೋ ಅದ್ರ ಮೇಲ್ಪಟ್ಟವ್ರಿಗೆ ತೇರಲ್ಲೇ ಹೆಸರಾಕ್ತೀವಿ. ಕೊಡೋ ದಾನಿಗಳು ಮುಂದೆ ಬರ್ಬೋದು.
ಪಾರ್ವತಿ ಪದೇ ಮಹಾದೇವ, ಹರ ನಮಃ ಪಾರ್ವತಿ ಪದೇ ಮಹಾದೇವ, ಶಿವ ನಮಃ ಪಾರ್ವತಿ ಪದೇ ಮಹಾದೇವ. ಭದ್ರಕಾಳಿ ಸಮೇತ ಸಾವಂತಿ ವೀರಭದ್ರೇಶ್ವರ ಮಹಾರಾಜ್ ಕೆ, ಶ್ರೀ ಗುರು ಮಹಾಗಣಪತಿ ಮಹಾರಾಜ್ ಕೆ, ಬಸವೇಶ್ವರ ಸ್ವಾಮಿ ಕೆ, ಜಯ ಮಂಗಳಂ ಜೈ ನಮಃ ಪಾರ್ವತಿ ಪದೇ.
ಇವತ್ತು ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರದು ಪುಣ್ಯಸ್ಮರಣೆ. ಅವರು ದಾಸೋಹ ಮೂರ್ತಿಗಳು. ಅವರ ಹೆಸರಿನಲ್ಲಿ ಇವತ್ತೆಲ್ಲ ತುಂಬ ಜನ ದಾಸೋಹ ಬಂದಿದ್ದಾರೆ. ನಮಗೆಲ್ಲ ಒಳ್ಳೆಯದಾಗಲಿ ಅಂತ ನಾವು ಅವ್ರನ್ನ ಕೇಳ್ಕೊಳ್ತಾ ವೀರಭದ್ರ ಸ್ವಾಮಿಯವರಲ್ಲಿ ನಾವು ಪ್ರಾರ್ಥನೆ ಮಾಡ್ತಾ, ಇದು ಸುವಿಚಿತ್ರವಾಗಿ ಕೃಷ್ಣಮೂರ್ತಿಯವರಿದ್ದಾರೆ. ನಮ್ಮ MNK ಕೃಷ್ಣಮೂರ್ತಿಯವರು ಸದಾ ನಮ್ಮ ದೇವಸ್ಥಾನ ಬರ್ತಾನೆ ಇರ್ತಾರೆ. ಸುಮಾರು ಸಾರಿ ನಾವು ಕೇಳಿದಾಗೆಲ್ಲ ದಾನ ಮಾಡಿದ್ದಾರೆ. ಅವ್ರು ಬಂದಿದ್ದಾರೆ. ಅವ್ರಿಗೂ ಸಹ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಅವ್ರು ಹಿಂಗೆ ಬರ್ತಾ ಇರ್ಬೇಕು ಕೃಷ್ಣಮೂರ್ತಿಯವರು, ಅಲ್ಲಲ್ಲೇ ಬ್ರೇಕ್ ಆಗಬಾರ್ದು.
ಬರ್ತಾರೆ ಬರ್ತಾರೆ ಬರ್ತಾರೆ, ಹಾ ಸದಾ ಇರ್ತಾರೆ.
ಹ್ಞೂ ಸರ್, ಈ ಕೆಲಸ ಮುಗಿಯೋಗಂಟ ಅವ್ರ ಜೊತೆಲಿ ಇರಬೇಕು, ನಮ್ಮ ಸಾಹೇಬ್ರ ಜೊತೆಲಿ. ಹ್ಞೂ ಸರ್, ಅದಕ್ಕೆ ಸರ್. ಸರಿ ಸರ್. ಸಾಂಬಜೇ ನಮಃ.
ಅಧ್ಯಕ್ಷರೇ.